ಕಾಡಿನ ಪಕ್ಕದಲ್ಲಿ ಒನ್ಪೂರ್ ಎಂಬ ಊರಿತ್ತು ಅದು ಹಸಿರಿನಿಂದ ತುಂಬಿತ್ತು ಅಲ್ಲಿರೋ ಜನ ಕಾಡಿನಿಂದ ಸಿಗೋ ಹಣ್ಣು ಮತ್ತು ಔಷಧಿಗಳನ್ನು ಪಕ್ಕದ ಊರಿಗೆ ಹೋಗಿ ಮಾರಾಟ ಮಾಡಿ ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ರು ಹಣ್ಣುಗಳನ್ನು ತಗೊಳ್ಳಿ ತಾಜಾ ತಾಜಾ ಹಣ್ಣುಗಳು ಇಲ್ಲಿ ಕೇಳಮ್ಮ ಈ ದಾಳಿಂಬೆ ಎಷ್ಟು ಬೆಲೆ ಅಕ್ಕ ಒಂದು ಕೆಜಿಗೆ ಐವತ್ತು ರೂಪಾಯಿ ಕಾಡಿಂದ ನೇರವಾಗಿ ತಂದಿದ್ದೀನಿ ನಮ್ಮ ಕಾಡು ನಮ್ಮೆಲ್ರಿಗೂ ದೇವರಿದ್ದ ಹಾಗೆ ಒಂದು ಪೂರಿಂದನಾ ಹೌದು ಅಕ್ಕ ನೀವೆಲ್ಲ ಅದೃಷ್ಟವಂತರು ಆ ಕಾಡಿನ ಕೃಪೆ ಮೇಲಿದೆ ಹೌದು ಅಕ್ಕ ನಾವು ಅದೃಷ್ಟವಂತ್ರೆ ಒಂದು ಕೆಲಸ ಮಾಡು ಇಪ್ಪತ್ತು ರೂಪಾಯಿಗೆ ಈ ಪೇರೂ ಕೊಡು ಆದರೆ ಆ ಊರಿನ ಒಬ್ಬ ವ್ಯಾಪಾರಿ ಧನ್ಸುಕ್ ಲಾಲ್ ತುಂಬಾ ದುರಾಸೆ ವ್ಯಕ್ತಿಯಾಗಿದ್ದ ಕಾಡಿನ ಮರಗಳನ್ನು ಕಡ್ದು ಕಟ್ಟಿಗೆಗಳನ್ನ ಮಾರಾಟ ಮಾಡ್ತಿದ್ದ ಅದರಿಂದ ಹಣನ ಸಂಪಾದನೆ ಮಾಡ್ತಿದ್ದ ಇದೇನಿದು ಇಷ್ಟೇ ದುಡ್ಡ ಇಷ್ಟ ಕಡಿಮೆ ದುಡ್ಡಲ್ಲಿ ನೀನು ಐವತ್ ಕೆಜಿ ಕಟ್ಟಿಗೆ ತಗೊಂಡು ಹೋಗ್ತೀಯಾ ಧನ್ಸುಕ್ಲಾಲ್ ಅವರೇ ಈ ಸಲ ಕೊಟ್ಬಿಡಿ ಮುಂದಿನ ಸಲ ಜಾಸ್ತಿ ದುಡ್ಡು ಕೊಡ್ತೀನಿ ನಾನು ನಿಮ್ಮ ಹಳೆ ಗ್ರಾಹಕ ತಾನೆ ನೀನ್ ತಲೆಗಿಲೆ ಕಿಟ್ಟಿದ್ಯಾ ನಾನ್ ಇಲ್ಲಿ ವ್ಯಾಪಾರ ಮಾಡಕ್ ಕೂತಿರೋದು ಸಮಾಜ ಸೇವೆ ಮಾಡಕಲ್ಲ ದುಡ್ಡಿದ್ರೆ ತಗೊಂಡೋಗು ಇಲ್ಲ ಅಂದ್ರೆ ಹೋಗ್ತಾ ಇರೋ ಧನ್ಸುಕ್ ಲಾಲ್ ಮರಗಳನ್ನ ಕಾಡಲ್ಲಿ ಮರಗಳ ಸಂಖ್ಯೆ ಕಡಿಮೆ ಆಗ್ತಾ ಹೋಯ್ತು ಒಂದು ದಿನ ತನ್ನ ಮನೆಯಿಂದ ಕಾಡಿನ ಹತ್ರ ಹೋಗ್ತಾಳೆ ಅಲ್ಲಿ ಹೋಗಿ ಒಂದು ದೃಶ್ಯ ನೋಡಿದಾಗ ಅವಳಿಗೆ ತುಂಬಾನೇ ಆಶ್ಚರ್ಯ ಆಗುತ್ತೆ ಆ ಇದೇನಿದು ಈ ಕಾಡು ಗಾಳಿಯಲ್ಲಿ ಹೇಗ್ ತಿಲಾಡ್ತಿದೆ ಅಯ್ಯೋ ದೇವ್ರೆ ಇದೆಲ್ಲ ಹೇಗಾಯ್ತು ನಾನು ಈಗಲೇ ಹೋಗಿ ಊರಿನ ಜನರಿಗೆ ಈ ವಿಷಯನ ಹೇಳಬೇಕು ನಿಲಿಮ ಕಾಡನ್ನು ಗಾಳಿಯಲ್ಲಿ ಹಾರಾಡ್ತಿರೋದನ್ನ ನೋಡಿ ಊರಿಗೆ ಹೋಗಿ ಎಲ್ಲಾ ಜನರಿಗೆ ಆ ವಿಷಯದ ಬಗ್ಗೆ ಹೇಳ್ತಾಳೆ ಅವಳು ಹೇಳೋದನ್ನ ಕೇಳಿ ಊರಿನ ಮುಖ್ಯಸ್ಥ ಅಜಯ್ ಹೇಳ್ತಾರೆ ಇದಂತೂ ವಿಚಿತ್ರವಾದ ಸುದ್ದಿ ಕಾಡು ಗಾಳಿಯಲ್ಲಿ ತಿಳ್ತಾ ನನಗನ್ನಿಸ್ತಾ ಇದೆ ಖಂಡಿತವಾಗ್ಲು ಇದು ಯಾವ್ದು ಇರಬೇಕು ನನಗೆ ಅನಿಸ್ತಿದೆ ಖಂಡಿತ ಯಾರೋ ನಮ್ ಕಾಡಿಗೆ ಮಾಟ ಮಂತ್ರ ಮಾಡಿದಾರೆ ಅನ್ಸುತ್ತೆ ಅಯ್ಯೋ ಈ ಕಾಡು ಗಾಳಿಯಲ್ಲಿ ಹೀಗೆ ಹಾರಾಡ್ತಾ ಇದ್ರೆ ನಮ್ ಜೀವನನ ಹೇಗ್ ನಡೆಸೋದು ಹಣ್ಣು ಹೂಗಳನ್ನ ಎಲ್ಲಿಂದ ತರೋದು ನಾವ್ ಅದನ್ನ ಹೇಗ್ ಮಾರೋದು ಊರಿನ ಜನ ಎಲ್ಲ ಸತ್ತೇ ಹೋಗ್ಬಿಡ್ತಾರೆ ನೀಲಿಮ ಹೇಳುದನ್ನ ಕೇಳಿ ಅಜಯ್ ಹೇಳ್ತಾರೆ ನೀಲಿಮ ಅಕ್ಕ ನೀವು ಶಾಂತರಾಗಿ ಹಗಲೆ ಏನು ಆಗಲ್ಲ ವಿಷಯ ಏನು ಅಂತ ನಾವು ಅಲ್ಲಿಗೆ ಹೋಗಿ ತಿಳ್ಕೊಬೇಕಾಗತ್ತೆ ಇಲ್ಲಪ್ಪ ನಾವಂತೂ ಅಲ್ಲಿಗೆ ಬರಲ್ಲ ನಮಗ್ ಭಯ ಆಗುತ್ತೆ ಊರಿನ ಜನ ಎಲ್ಲ ಹಾರಾಡ್ತಿರೋ ಕಾಡ್ ಹತ್ರ ಹೋಗಕ್ಕೆ ವಿರೋಧ ಮಾಡ್ತಾರೆ ಆದ್ರೆ ಅಜಯ್ ಶಕ್ತಿಶಾಲಿ ಮತ್ತೆ ಬುದ್ಧಿವಂತನಾಗಿದ್ದ ಮತ್ತೆ ಅವನ್ಗೆ ಈ ಭೂತ ಪಿಶಾಚಿಗಳ ಮೇಲೆ ನಂಬಿಕೆ ಇರ್ಲಿಲ್ಲ ಅಲ್ಲಿಗೆ ಹೇಗೆ ಗಾಳಿಯಲ್ಲಿ ಹಾರಾಡ್ತಾ ಇದೆ ಏನಾದ್ರೂ ಒಂದು ಮಾಡ್ಲೇಬೇಕು ಅಜಯ್ ಮತ್ತೆ ಊರಿನ ಜನ ಸೇರ್ಕೊಂಡು ಏಣಿನ ತಯಾರಿ ಮಾಡ್ತಾರೆ ಅದನ್ನ ಕಾಡಿಗೆ ತಲುಪೋವರೆಗೂ ತಯಾರು ಮಾಡಿದ್ರು ಜಯ ಏಣಿನ ಹತ್ತಿ ಕಾಡಿನೊಳಗಡೆ ಹೋದ ಅಲ್ಲಿ ಗಾಳಿ ಜೋರಾಗಿ ಬೇಯಿಸ್ತಾ ಇತ್ತು ಅಯ್ಯೋ ಇವತ್ತು ಕಾಡು ಸ್ವಲ್ಪ ವಿಚಿತ್ರವಾಗಿ ಕಾಣಿಸ್ತಾ ಇದೆಯಲ್ಲ ಎಷ್ಟು ಜೋರ ಗಾಳಿ ಬಿಸ್ತಾ ಇದೆ ಅಜಯ್ ಆ ಜಾಗದಿಂದ ಮುಂದೆ ಹೋದ್ಮೇಲೆ ಅವನ್ಗೆ ಒಂದು ಧ್ವನಿ ಕೇಳಿಸುತ್ತೆ ಅಯ್ಯೋ ಮಗನೆ ನಿನ್ನ ಹೆಸರು ಅಜಯ್ ಅಲ್ವಾ ಹೌದು ಅಜ್ಜಿ ನಾನು ವನಪುರ ಊರಿನ ಮುಖ್ಯಸ್ಥ ಹೌದು ವನಪುರ ಊರಿನ ಜನಗೋಸ್ಕರ ನೀನು ತುಂಬಾನೇ ಮಾಡಿದೀಯ ಅಲ್ವಾ ಹೌದು ಅಜ್ಜಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಷ್ಟೇ ಒನ್ಪುರ್ ಊರಿನವ್ರಿಗೆ ಈ ಕಾಡು ತುಂಬಾನೇ ಮುಖ್ಯ ಅಲ್ವಾ ಇದರಿಂದ ಊರಿನ ಜನರ ಜೀವನ ನಡೀತಾ ಇರೋದು ಆದ್ರೆ ಅಜ್ಜಿ ನೀವೊಬ್ರೆ ಇಲ್ಲಿ ಏನ್ ಮಾಡ್ತಾ ಇದ್ದೀರಾ ಮಗನೇ ನೀನು ಇಷ್ಟ ಅರ್ಥ ಮಾಡ್ಕೊ ಈ ಕಾಡು ಇನ್ಮೇಲೆ ನಂದು ನಾನು ಈ ಕಾಡಿನೋಳು ನನ್ನ ಕುಟುಂಬದಲ್ಲಿ ನನ್ನ ಜೊತೆಗೆ ಈಗ ಯಾರೂ ಇಲ್ಲ ಈ ವಯಸ್ಸಲ್ಲಿ ನಾನು ಎಲ್ಲಿ ಕೆಲಸ ಮಾಡಬೇಕು ಅದಕ್ಕೆ ಇದೇ ಕಾಡಲ್ಲಿ ಉಳ್ಕೊಂಡಿದ್ದೀನಿ ಇಲ್ಲೇ ಊಟ ಸಿಗುತ್ತೆ ಮತ್ತೆ ಹತ್ತಿರದಲ್ಲಿ ನಾನು ಕುಡಿಸ್ಲಿದೆ ನಾನು ಅಲ್ಲೇ ಇರೋದು ಆದರೆ ನಿಮ್ಮೂರಿನ ಧನ್ಸುಕ್ ಲಾಲ್ ಅವನು ಕಟ್ಟಿಗೆ ವ್ಯಾಪಾರನ ಮಾಡ್ತಾನೆ ಈ ಕಾಡನ್ನೇ ನಾಶ ಮಾಡಬೇಕು ಅಂದ್ಕೊಂಡಿದ್ದಾನೆ ಅದೇನೋ ಹೌದು ಅಜ್ಜಿ ಅವರ ಕಟ್ಟಿಗೆ ವ್ಯಾಪಾರಕ್ಕೋಸ್ಕರ ಅವ್ರು ಮರ ಕಡಿತಾ ಇದ್ದಾರೆ ಆದರೆ ಹೊಸ ಸಸಿಗಳನ್ನ ಹಾಕ್ತಾನೆ ಇಲ್ಲ ಒಂದ್ ವೇಳೆ ಹೀಗೆ ಆದರೆ ಈ ಕಾಡು ಒಂದು ದಿವಸ ನಾಶ ಆಗ್ಬಿಡುತ್ತೆ ನಾನು ಅವ್ರಿಗೆ ತುಂಬ ಸಲ ಹೇಳಿದ್ದೀನಿ ಈ ಕಾಡು ಅವನಿಂದನೇ ನಾಶ ಆಗ್ತಾ ಇದೆ ಸರಿಯಾಗಿ ಹೇಳ್ತಾ ಇದ್ದೀರಾ ಅಜ್ಜಿ ಕಾಡು ನಾಶ ಆದರೆ ಊರು ಕೂಡ ನಾಶ ಆಗುತ್ತೆ ನೀವೆಲ್ರೂ ಸೇರಿ ಅದನ್ನ ಸುಖನ ನಿಲ್ಲಿಸ್ಬೇಕು ಅಂದ್ರೆ ಈ ಕಾಡು ಇದೇ ಥರ ಗಾಳಿಯಲ್ಲಿ ಹಾರಾಡ್ತಾ ಇರುತ್ತೆ ಇದರಿಂದ ಊರಿನ ಜನರಿಗೆ ತುಂಬಾ ಕಷ್ಟ ಆಗುತ್ತೆ ಅಜ್ಜಿ ಊರಿನ ಮುಖ್ಯಸ್ಥ ಆಗಿರೋ ನಾನು ಈ ಸಮಸ್ಯೆಯನ್ನು ಖಂಡಿತವಾಗಲು ಬಗೆಹರಿಸ್ತೀನಿ ಆದರೆ ನೀವು ನನ್ನ ಜೊತೆ ಬನ್ನಿ ಅಜ್ಜಿ ನಮ್ಮ ಊರಿನವ್ರು ನಿಮ್ಮನ್ನ ಚೆನ್ನಾಗಿ ನೋಡ್ಕೋತಾರೆ ಬೇಡ ಮಗ್ನೆ ನೀನು ಹೋಗು ನನ್ನ ಸಲುವಾಗಿ ಇಷ್ಟು ಮಾಡು ಆ ದನ್ಸುಕ್ಲಾಲ್ಗೆ ಅರ್ಥ ಮಾಡಿಸು ಇಲ್ಲ ಅಂದ್ರೆ ಈ ಕಾಡು ನಾಶ ಆಗ್ಬಿಡುತ್ತೆ ಅಜಯ್ ಊರಿನ ಜನರಿಗೆ ಈ ವಿಷಯವನ್ನ ಹೇಳಿದಾಗ ಊರಿನ ಜನರೆಲ್ಲ ದನ್ಸುಕ್ ಲಾಲ್ ಮನೆಗೆ ಹೋಗ್ತಾರೆ ಆಗ ದನ್ಸುಕ್ಲಾಲ್ ಲಾಲ್ ತುಂಬಾ ಕೋಪದಿಂದ ಹೇಳ್ತಾನೆ ಅಲ್ಲ ಕಣ್ರಪ್ಪ ನನ್ನ ವ್ಯಾಪಾರನೆಲ್ಲ ನಿಲ್ಸ್ಬಿಟ್ರೆ ನಾನು ದುಡ್ಡು ಹೆಂಗ್ ಮಾಡ್ಲಿ ಹೇಳಿ ಏನ್ ಬಿಕಾರಿ ಆಗ್ಬೇಕಾ ಅಲ್ಲ ಕಣಪ್ಪ ವ್ಯಾಪಾರ ನಿಲ್ಲಿಸು ಅಂತ ನಿನಗೆ ಯಾರು ಹೇಳ್ತಾ ಇರೋದು ನಾವು ಕೇವಲ ನಿನಗೆ ಇಷ್ಟನ್ನ ಮಾತ್ರ ಹೇಳ್ತಾ ಇರೋದು ಸ್ವಲ್ಪ ಮರನ ಕಡಿಮೆ ಕಟ್ ಮಾಡುವಂತ ಅದ್ರ ಜೊತೆಗೆ ಇನ್ನೊಂದು ಕೆಲಸ ಶುರು ಮಾಡ್ಕೋ ಎಷ್ಟು ಮರಗಳನ್ನ ಕಡಿತೀಯೋ ಅದಕ್ಕೆ ಎರಡು ಪಟ್ಟು ಸಸಿಗಳನ್ನ ನೀ ನಡ್ಬೇಕಾಗತ್ತೆ ನೋಡಿ ತನ್ಸುಕ್ಲಾಲ್ ಅವ್ರೆ ಒಂದ್ ವೇಳೆ ಹಿಂಗೆ ಮಾಡ್ಲಿಲ್ಲ ಅಂದ್ರೆ ಊರು ಉಳಿಯೋದಿಲ್ಲ ನೀವ್ ಅರ್ಥ ಮಾಡ್ಕೊಳ್ಳಿ ಹೊಸ ಕೆಲಸ ಶುರು ಮಾಡ್ಕೊಳ್ಳೋದಕ್ಕೆ ನಾನ್ ನಿಮ್ಗೆ ಸಹಾಯ ಮಾಡ್ತೇನೆ ನಾವು ಕಾಡಲ್ಲಿ ಗಿಡಮೂಲಿಕೆ ಹಣ್ಣು ಹಂಪಲು ಏನಿದೆಯೋ ಅದನ್ನ ಬಜಾರಲ್ಲಿ ಮಾರಿ ಚೆನ್ನಾಗಿ ದುಡ್ಡು ಮಾಡ್ಕೋಬಹುದು ಈ ಗಿಡಮೂಲಿಕೆಗಳಿಂದ ಔಷಧಗಳನ್ನ ತಯಾರು ಮಾಡ್ತಾರೆ ಇದರಿಂದ ಒಳ್ಳೆ ಲಾಭವೂ ಸಿಗುತ್ತೆ ಅಜಯ್ ಅರ್ಥ ಮಾಡಿಸಿದ್ರಿಂದ ಧನ್ಸುಕ್ಲಾಲ್ಗೆ ಅರ್ಥ ಆಗಿ ಆಗ ದನ್ಸುಕ್ಲಾಲ್ ಅವ್ನ ಮಾತ್ಗೆ ಒಪ್ಕೊತಾನೆ ಅಜಯ್ ಮತ್ತೆ ಕಾಡಿಗೆ ಹೋದಾಗ ಆ ವಯಸ್ಸಾದ ಹೆಂಗಸು ಸಿಕ್ತಾಳೆ ಇದನ್ನು ಕೇಳಿ ಖುಷಿ ಆಯಿತು ದನ್ಸುಕ್ಲಾಲ್ ಮರ ಕಡಿಯೋದನ್ನ ಕಮ್ಮಿ ಮಾಡಿ ಹೊಸ ಸಸಿಗಳನ್ನ ನೆಡ್ತಾನೆ ಅಂತ ನನಗನ್ಸುತ್ತೆ ಈ ಕಾಡು ಮೊದ್ಲಿನ ತರ ಆಗೋದಕ್ಕೆ ಯಾವ್ದು ಸಮಸ್ಯೆ ಇಲ್ಲ ಅಂತ ಮಾರನೇ ದಿನ ಕಾಡು ಸಾಮಾನ್ಯವಾದಾಗ ಕಾಡಲ್ಲಿ ಊರಿನ ಜನ ಬಂದು ಸೇರ್ತಾರೆ ಅರೆ ಧನ್ಸುಕ್ಲಾಲ್ ಕಾಡು ಮುಂಚಿನ ತರನೇ ಆಗೋಯ್ತು ಈಗ ನೀವು ಮತ್ತೆ ಅಜಯ್ ಸೇರ್ಕೊಂಡು ನಿಮ್ ಕೆಲ್ಸ ಮುಂದುವರ್ಸಬಹುದು ಅಯ್ಯೋ ಹೌದು ಅವರು ತಮ್ಮ ಕೆಲಸಗಳನ್ನು ಮಾಡ್ತಾರೆ ನಾವು ಕೂಡ ನಮ್ಮ ಕೆಲಸಗಳನ್ನು ಮಾಡಬೇಕಲ್ವಾ ಎರಡು ದಿನದಿಂದ ಏನು ಸಂಪಾದನೆ ಇಲ್ಲ ಅಯ್ಯೋ ನಿಲಿಮಕ್ಕ ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ ಈಗ ಎಲ್ಲ ಸರಿ ಹೋಯಿತು ತಾನೆ ದನ್ಸುಕ್ಲಾಲ್ ಮತ್ತೆ ಅಜಯ್ ಸೇರ್ಕೊಂಡು ಕಾಡಲ್ಲಿ ಸಿಗೋ ಔಷಧಿ ಗಿಡ ಮೂಲಿಕೆಗಳನ್ನು ಸಿಟಿಯಲ್ಲಿರೋ ಒಂದು ಕಂಪನಿಗೆ ಮಾರಾಟ ಮಾಡ್ತಾಯಿದ್ರು ಹಣ ಕೊಡ್ತಾ ಅಜಯ್ ಹೇಳ್ತಾರೆ ಧನ್ಸುಕ್ಲಾಲ್ ನಾನ್ ನಿಮ್ಗೆ ಹೇಳಿದ್ದೆ ತಾನೇ ತುಂಬಾ ಚೆನ್ನಾಗ್ ದುಡ್ಡು ಬರುತ್ತೆ ಅಂತ ಹೌದು ಕಣಪಾ ಸ್ವಲ್ಪ ಇಲ್ಲಿ ನೋಡು ಇದು ಇಷ್ಟೊಂದ್ ಚೆನ್ನಾಗಾಗುತ್ತೆ ಅಂತ ನಾನ್ ಕನ್ಸಲ್ಲೂ ಅನ್ಕೊಂಡೇ ಇರ್ಲಿಲ್ಲ ಧನ್ಸುಕ್ಲಾಲ್ ಕಾಡನ್ನ ಚೆನ್ನಾಗ್ ನೋಡ್ಕೊಳ್ಳಿ ಒಂದು ಕೆಲ್ಸ ಮಾಡಿ ಈ ಕಡ್ಗೆ ವ್ಯಾಪಾರ ಇದೆಯಲ್ಲ ಅದನ್ನ ಕೂಡ ನಿಲ್ಲಿಸ್ಬಿಡಿ ನಾವ್ ಎಷ್ಟು ಮರಗಳನ್ನ ಉಳಿಸ್ತೀವೋ ಅಷ್ಟೇ ಕಾಡು ನಮ್ಮನ್ನ ಉಳಿಸುತ್ತೆ ಇದ್ರ ಬಗ್ಗೆ ಯೋಚನೆ ಮಾಡ್ತೀನಿ ಧನ್ಸುಕ್ ಲಾಲ್ ಹತ್ರ ಕೆಲ್ಸ ಮಾಡ್ತಿರೋ ಭೀಮಾ ಸಸಿಗಳನ್ನ ನೆಡ್ಬೇಕು ಅಂತ ಗುಂಡಿನ ತೋಡ್ತಾ ಇದ್ದ ಆಗ ಅವನ್ಗೆ ಒಂದು ಮಡಿಕೆ ಸಿಕ್ತು ಅದ್ರಲ್ಲಿ ನಿಧಿ ಇತ್ತು ಭೀಮಾ ಮಡಿಕೆ ತಗೊಂಡು ತನ್ಸುಕ್ ಲಾಲ್ ಅಜಯ್ ಹತ್ರ ಬರ್ತಾನೆ ಮರದ ಕೆಳಗಡೆ ನಿಂತ್ಕೊಂಡು ಮಾತಾಡ್ತಾ ಇಲ್ಲಿ ನೋಡಿ ಏನಿದೆ ಅಂತ ಖಜಾನೆ ಸಿಕ್ಕಿದೆ ಸಸಿ ಗುಂಡಿ ಗೂಂಡಿ ಅದೇ ವಾ ಇಷ್ಟೊಂದು ಚಿನ್ನ ಅದು ಮಡಿಕೆ ತುಂಬಾ ನಾನು ಬಿಟ್ಟು ಶ್ರೀಮಂತ ಆಗ್ತೀನಿ ತನ್ಸುಕ್ ನೀವು ಏನಂತ ಮಾತಾಡ್ತಿದೀರ ನಮ್ಗಿದು ಸಿಕ್ಕಿದ್ದು ಕಾಡಿಂದ ಇದ್ರ ಮೇಲೆ ಯಾರಿಗೆ ಅಧಿಕಾರ ಆಗ್ಲಿ ಇಲ್ಲ ಇದರಿಂದ ನಾವು ಕಾಡಲ್ಲಿ ಇನ್ನೂ ಹೆಚ್ಚಿನ ಸಸಿಗಳು ಹಾಕೋಣ ಊರಲ್ಲಿ ರಸ್ತೆ ಆಸ್ಪತ್ರೆ ಸ್ಕೂಲ್ಗಳು ಹಾಗೆ ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಮಾಡೋಣ ಹಾಗಂದ್ರೆ ನೀನ್ ಇದನ್ನ ಮನೆಗೆ ತಗೊಂಡೋಗ್ಬಿಟ್ಟು ಇದರಿಂದ ಸ್ವಲ್ಪ ದುಡ್ಡು ನೀನ್ ಇಟ್ಕೊಳ ಅನ್ಕೊಂಡಿದ್ಯಾ ತನ್ಸುಕ್ಲಾಲ್ ಅವ್ರೇ ಈ ದುಡ್ಡು ನನ್ನ ಮನೆಗೂ ಹೋಗಲ್ಲ ನಿಮ್ ಮನೆಗೂ ಹೋಗಲ್ಲ ಇದು ಕಾಡಿಗೆ ಸೇರಿರೋದು ಇದನ್ನ ನಾವು ಇಲ್ಲೇ ಬಿಡೋಣ ಅಜಯ್ ಮಾತ್ ಕೇಳಿಸ್ಕೊಂಡು ದುರಾಸೆ ದನ್ಸುಕ್ಲಾಲ್ ಆಗ ಸುಮ್ನೆ ಆದ್ರೆ ಭೀಮಾ ಭೀಮ ಆ ಖಜಾನೆ ಇರೋ ಮಡ್ಕೆ ಇನ್ನು ಮಾಡೋದೇನಿದೆ ಮಾಲೀಕ್ರೆ ಇವತ್ ರಾತ್ರಿ ಹೋಗಿ ಆ ಖಜಾನನ್ನ ಕಳ್ತನ ಮಾಡ್ಬೇಕು ಹೇಳೋಣ ಯಾವ್ದ ಕಳ್ಳ ಕಳ್ತನ ಮಾಡ್ದ ಅಂತ ನಿಮ್ ಮೇಲೆ ಬೆರಳು ತೋರ್ಸಕ್ಕೆ ಯಾರ ತಾನೆ ಧೈರ್ಯ ಇದೆ ಆ ಮಡಿಕೆನ ನಾನ್ ತಗೋತೀನಿ ಈವತ್ತ ರಾತ್ರಿನೇ ಆ ಮಡಿಕೆನಾ ನಾನು washes ಮಾಡ್ಕೊಂಡ ಬಿಡ್ತೀನಿ ಅವತ್ತು ರಾತ್ರಿಯಲ್ಲಿ ಹುಣ್ಣಿಮೆಯ ಕಾಡಲ್ಲಿ ದನ್ಸುಕ್ಲಾಲ್ ಮಡಿಕೆ ಹತ್ರ ಬಂದು ಆ ಮಡಿಕೆಯಲ್ಲಿ ಕೈ ಹಾಕ್ತಾನೆ ಆಗ ಒಂದು ಹಾವು ಅವನ ಕೈಗೆ ಕಚ್ಚಿಬಿಡುತ್ತೆ ದನ್ಸುಕ್ಲಾಲ್ ಕಿರ್ಚಾಟದಿಂದ ಕಾಡಿನ ಶಾಂತಿ ಎಲ್ಲ ಹಾಳಾಯಿತು ಆ ಕಾಡು ಮತ್ತೆ ಗಾಳಿಯಲ್ಲಿ ಹಾರೋಡೋಕ್ಕೆ ಶುರು ಆಯಿತು ಇದನ್ನ ನೋಡಿ ಅಜಯ್ ಕಾಡಿಗೆ ಬಂದಾಗ ಅಲ್ಲಿ ಆ ವಯಸ್ಸಾದ ಹೆಂಗಸು ಇದ್ಲು ಅಲ್ಲಿ ಧನ್ಸುಕ್ ಲಾಲ್ ಸತ್ ಹೋಗಿದ್ದ ಅವನ್ ಬಾಯಿಂದ ನೊರೆ ಬರ್ತಾ ಇತ್ತು ಇದೇನಾಯ್ತು ದನ್ಸುಕ್ ಲಾಲ್ಗೆ ಏನಾಯ್ತು ಅವನ್ ಸತ್ ಹೋಗಿದ್ದಾನೆ ಅವನು ಈ ಮಡಿಕೆಯಲ್ಲಿರೋ ನಿಧಿನ ಕಳತನ ಮಾಡೋದಕ್ಕೆ ಪ್ರಯತ್ನ ಪಟ್ಟ ಅದಕ್ಕೆ ಹಾವು ಅವನನ್ನ ಕಷ್ಟು ದನ್ಸುಕ್ಲಾಲ್ ಲಾಲ್ ತಮ್ಮ ದುರಾಸೆನ ಗೆಲ್ಲಕ್ಕಾಗ್ಲಿಲ್ಲ ತಮ್ಮ ದುರಾಸೆಯ ಕಾರಣದಿಂದ ಈ ಪರಿಸ್ಥಿತಿ ಬಂದ್ಬಿಡ್ತು ಆದ್ರೆ ಅಜ್ಜಿ ನಿಮ್ಗಿದೆಲ್ಲ ಹೇಗ್ ಗೊತ್ತಾಯ್ತು ಇದನ್ನ ಹೇಳ್ತಾ ಆ ವಯಸ್ಸಾದ ಹೆಂಗಸು ತನ್ನ ನಿಜ ರೂಪದಲ್ಲಿ ಪ್ರತ್ಯಕ್ಷ ಆದ್ಲು ಅಜಯ್ ನಾನು ವನದೇವಿ ನಾನು ಈ ಕಾಡನ್ನ ಕಾಪಾಡ್ತಾ ಇದ್ದೀನಿ ನಾನೇ ಈ ಕಾಡನ್ನ ಊರಿಂದ ಬೇರೆ ಮಾಡಿದ್ದೀನಿ ದನ್ಸುಕ್ ಲಾಲ್ ಅಂತ ಜನರಿಂದ ಈ ಕಾಡು ನಾಶ ಆಗ್ತಾ ಇದೆ ನಿನ್ನನ್ನ ಮೊದಲೇ ಸಾರಿ ಭೇಟಿ ಮಾಡಿದಾಗ ನನಗನ್ನಿಸ್ತು ಈ ಕಾಡನ್ನ ಕಾಪಾಡ್ಬೋದು ಅಂತ ಆದ್ರೆ ದನ್ಸುಕ್ ಲಾಲ್ ಅಂತ ದುರಾಸೆ ವ್ಯಕ್ತಿ ಈ ಕೆಲಸಕ್ಕೆ ಅಡ್ಡಾಗಿದ್ದ ಅದಕ್ಕೆ ಅವನು ಸಾಯಲೇಬೇಕಾಯ್ತು ವನದೇವಿ ಮಾತ್ ಕೇಳಿಸ್ಕೊಂಡು ಅಜಯ್ಗೆ ದನ್ಸುಕ್ಲಾಲ್ ಮಾಡಿರೋ ತಪ್ಪು ತಿಳಿದ್ ಬಂತು ಆದ್ರೆ ಅಜಯ್ ಒಬ್ಬ ಒಳ್ಳೆ ವ್ಯಕ್ತಿ ಹೇ ದೇವಿ ಅಮ್ಮ ದನ್ಸುಕ್ಲಾಲ್ ಒಬ್ಬ ದುರಾಸೆ ವ್ಯಕ್ತಿ ಅಂತ ಒಪ್ಕೊಳ್ಳೋಣ ಅವನಿಂದ ತಪ್ಪಾಗಿದೆ ಆದ್ರೆ ದೇವಿಯಮ್ಮ ಇದರಿಂದ ಅವನ ಮಕ್ಕಳು ಮತ್ತೆ ಹೆಂಡತಿಗೆ ಯಾಕೆ ಕಷ್ಟ ಆಗ್ಬೇಕು ಇವ್ರಿಲ್ದೆ ಅವ್ರ ಗತಿ ಏನಾಗ್ಬೇಕು ನೀವು ದಯವಿಟ್ಟು ದಯ ತೋರಿಸಿ ಇವ್ರಿಗೆ ಮತ್ತೆ ಜೀವ ಕೊಡಿ ನಾನ್ ನಿಮ್ಗೆ ಮಾತ್ ಕೊಡ್ತೀನಿ ಇನ್ ಮುಂದೆ ಇವನು ಕಾಡಿಂದ ದೂರನೇ ಇರ್ತಾನೆ ಇವನೇನಾದ್ರೂ ಹಳೆ ಸಳ್ಳಿಗೆ ಮತ್ತೆ ಬಿದ್ರೆ ನಾನು ಊರವ್ರ ಸಹಾಯದಿಂದ ಇವನ್ನ ಊರಿಂದನೇ ಹೊರಗಡೆ ಇಟ್ಬಿಡ್ತೀನಿ. ನೀವ್ ಇವನಿಗೆ ದಯವಿಟ್ಟು ಜೀವ ಕೊಡಿ. ಅಯ್ಯೋ ಅಜಯ್ ನೀನು ಒಳ್ಳೆ ಮುಖ್ಯಸ್ಥ ಅಷ್ಟೇ ಅಲ್ಲ. ಒಬ್ಬ ಒಳ್ಳೆ ವ್ಯಕ್ತಿ ಕೂಡ ಹೌದು. ನಾನು ಈಗಲೇ ಅವನನ್ನ ಜೀವಂತ ಮಾಡ್ತೀನಿ. ನೀನು ಅವನಿಗೆ ಅರ್ಥ ಮಾಡಿಸು. ಕಾಡಿನ ಮರಗಳನ್ನು ಕಡಿಬಾರ್ದು ಅಂತ. ಆಗಲಿ ನಾನು ಹಾಗೆ ಮಾಡ್ತೀನಿ. ವನದೇವಿ ಕೈಗಳಿಂದ ಬಂದಿರೋ ಕಿರಣದಿಂದ ದನ್ಸುಕ್ಲಾಲ್ಗೆ ಪ್ರಾಣ ಬರುತ್ತೆ. ವನದೇವಿ ಮಾಯ ಆಗಿಬಿಡತಾಳೆ. ಕಾಡು ಸಾಮಾನ್ಯವಾಗಬಿಡುತ್ತೆ. ಅಜಯ್ ನಡೆದಿರೋ ವಿಷಯವನ್ನ ಹೇಳ್ತಾನೆ ಪಶ್ಚಾತ್ತಾಪ ಕಂಡ್ ಬಂತು ಕ್ಷಮಿಸ್ಬಿಡು ನಾನು ದುರಾಸೆಯಿಂದ ಬಿಟ್ಟಿದೆ ಬೇರೆ ಏನು ತಪ್ಪಿನ ಅರಿವಾಗಿದೆ ಅಜಯ್ ನಾನು ಇವತ್ತಿಂದನೇ ಕಾಡಲ್ಲಿ ಮರ ಕಡೋ ಕೆಲ್ಸನ ನಿಲ್ಲಿಸ್ಬಿಡ್ತೀನಿ ಮತ್ತೆ ಕಾಡಿನ ಉದ್ದಾರಕ್ಕೋಸ್ಕರ ಕೆಲ್ಸ ಮಾಡ್ತೀನಿ ಧನ್ಸುಕ್ ಲಾಲ್ ನಾವು ಹೀಗೆ ಮಾಡ್ಬೇಕು ಆಗ್ತಾನೆ ನಾವು ಮುಂದೆ ಬರೋ ಪೀಳಿಗೆಗೆ ಒಂದು ಒಳ್ಳೆ ಪ್ರಪಂಚ ಕೊಡಗಾಗುದು ನಾವು ನಮ್ಮ ದುರಾಸೆಯನ್ನ ಪಕ್ಕದಲ್ಲಿಟ್ಟು ಮನುಷ್ಯತ್ವದಿಂದ ಬದುಕಬೇಕು